ಅಧ್ಯಕ್ಷರು ಹಾಗೂ ಆಯುಕ್ತರು ತೆಗೆದುಕೊಂಡ ನಿರ್ಣಯಗಳಿಗೆ ಕನಕಪುರ ನಗರಸಭೆಯಲ್ಲಿ ವ್ಯಾಲ್ಯೂನೇ ಇಲ್ಲದಂತಾಗಿದೆ ಎಂದು ನಗರಸಭಾ ಸದಸ್ಯರಾದ ಎಂ ಕಾಂತರಾಜು ವಿಶೇಷ ಸಭೆಯಲ್ಲಿ ಪೌರಾಯುಕ್ತರ ಗಮನ ಸೆಳೆದಿದ್ದಾರೆ. ನಗರಸಭಾ ಸಭಾಂಗಣದಲ್ಲಿ ನೂತನ ಅಧ್ಯಕ್ಷರಾದ ಹೇಮಾರಾಜುರವರ ಅಧ್ಯಕ್ಷತೆಯಲ್ಲಿ ನಡೆದ ನಗರಸಭಾ ವ್ಯಾಪ್ತಿಯಲ್ಲಿ ವಾಣಿಜ್ಯ ಬಳಕೆಗೆ ಸಂಬಂಧಿಸಿದಂತೆ ಜಾಹೀರಾತು ಫಲಕಗಳು, ಫ್ಲೆಕ್ಸ್ ಬ್ಯಾನರ್ಗಳು ರಾರಾಜಿಸುತ್ತಿವೆ. ಹಾಗೆಯೇ ಚನ್ನಬಸಪ್ಪ ವೃತ್ತದಲ್ಲಿ ಇರುವ ಅಶೋಕ ಕಂಬದ ಕೆಳಗೆ ಸತ್ತವರ ಭಾವಚಿತ್ರವನ್ನು ಹಾಕಲಾಗುತ್ತಿದೆ. ಇದರ ಬಗ್ಗೆ ಯಾವ ಕ್ರಮ ತೆಗೆದುಕೊಂಡಿದ್ದೀರಿ ಎಂದು ಪ್ರಶ್ನಿಸಿದರು. ಫ್ಲೆಕ್ಸ್ ಬ್ಯಾನರ್ ಹಾಕುವವರು ನಗರಸಭೆಗೆ ಹಣ ಕಟ್ಟಿ ಒಪ್ಪಿಗೆ ಪತ್ರವನ್ನು ಪಡೆದ ನಂತರ ಹಾಕಬೇಕು. ಹಾಗೊಂದು ವೇಳೆ ನಗರಸಭೆಗೆ ಒಪ್ಪಿಗೆ ಇಲ್ಲದೆ ಫ್ಲೆಕ್ಸ್ ಬ್ಯಾನರ್ ಹಾಕಿದಲ್ಲಿ ದಂಡ ವಿಧಿಸಲಾಗುವುದು. ಕಳೆದ ಸಾಮಾನ್ಯ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯದಂತೆ 2025ನೇ ಸಾಲಿನ ಏಪ್ರಿಲ್ ತಿಂಗಳಲ್ಲಿ 45,000 ಹಣವನ್ನು ಜಾಹೀರಾತು ಫಲಕ ಅಳವಡಿಸಿದ್ದರಿಂದ ಸಂಗ್ರಹಿಸಲಾಗಿದೆ ಎಂದು ಪೌರಾಯುಕ್ತರು ಸದಸ್ಯರ ಗಮನಕ್ಕೆ ತಂದರು. ಹಾಗೆಯೇ ಕಳೆದ ವರ್ಷ ಎಷ್ಟು ಹಣ ಸಂಗ್ರಹವಾಗಿದೆ ಎಂದು ಸದಸ್ಯರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಪೌರಾಯುಕ್ತರು 2.5 ಲಕ್ಷ ಹಣವನ್ನು ಸಂಗ್ರಹಿಸಲಾಗಿದೆ ಎಂದು ಹೇಳಿದರು. ಸದಸ್ಯರಾದ ಪದ್ಮಮ್ಮನವರು ಮಾತನಾಡಿ, ಜಿಲ್ಲೆಯ ಎಲ್ಲ ನಗರಸಭೆ ಹಾಗೂ ಪುರಸಭೆಯ ಸದಸ್ಯರನ್ನು ವಾರ್ಷಿಕವಾಗಿ ಪ್ರವಾಸಕ್ಕೆ ಕರೆದುಕೊಂಡು ಹೋಗಲಾಗುತ್ತಿದೆ. ಆದರೆ ಕನಕಪುರ ನಗರಸಭೆಯ ಸದಸ್ಯರ ಅವಧಿ ಇನ್ನು 6 ತಿಂಗಳು ಮಾತ್ರ ಇದೆ. ಇಲ್ಲಿಯವರೆಗೆ ಯಾವುದೇ ಪ್ರವಾಸವನ್ನು ಕರೆದುಕೊಂಡು ಹೋಗಿಲ್ಲವೆಂದು ಆಯುಕ್ತರ ಗಮನ ಸೆಳೆದರು. ಕಳೆದ ಅವಧಿಯಲ್ಲಿ ತಮಿಳುನಾಡಿನ ಮೆಟ್ಟೂರಿನಲ್ಲಿ ಅಲ್ಲಿನ ನಗರಸಭೆ ವತಿಯಿಂದ ನಿರ್ಮಾಣ ಮಾಡಿರುವ ಯೋಜನೆಯೊಂದರ ವಿವರವನ್ನು ಪಡೆಯಲು ಎಲ್ಲ ಸದಸ್ಯರು ಪ್ರವಾಸ ಮಾಡಿದರು. ನಮ್ಮ ಅವಧಿ 5 ವರ್ಷ ಪೂರೈಸುತ್ತಿದ್ದರೂ ನಮಗೆ ಆ ಭಾಗ್ಯ ಇಲ್ಲವೆಂದು ಸಭೆಯಲ್ಲಿ ತಮ್ಮ ನೋವನ್ನು ವ್ಯಕ್ತಪಡಿಸಿದರು. ಈ ಪ್ರಶ್ನೆಗೆ ಉತ್ತರಿಸಿದ ಆಯುಕ್ತರು, ಎಲ್ಲ ಸದಸ್ಯರು ಎಲ್ಲಿಗೆ ಹೋಗಬೇಕೆಂದು ಮೊದಲು ನಿರ್ಣಯ ತೆಗೆದುಕೊಳ್ಳಿ, ಅಲ್ಲಿಗೆ ಹೋಗಿ ಬರೋಣವೆಂದು ಉತ್ತರಿಸಿದರು. ನಗರಸಭೆಗೆ ಸದಸ್ಯರಾಗಿ ಆಯ್ಕೆಯಾಗಿ ಇನ್ನು 6 ತಿಂಗಳು ಪೂರೈಸಿದರೆ 5 ವರ್ಷದ ಅವಧಿ ಮುಗಿಯುತ್ತಿದ್ದು, ಸಭೆಯಲ್ಲಿ ಕೆಲವೇ ಮಹಿಳಾ ಸದಸ್ಯರು ಪ್ರಶ್ನೆ ಮಾಡುವುದನ್ನು ಬಿಟ್ಟರೆ ಉಳಿದ ಮಹಿಳಾ ಸದಸ್ಯರ ಪ್ರಶ್ನೆ ಮಾಡುವುದನ್ನೇ ಬಿಟ್ಟಿದ್ದಾರೆ. ಈ ವಿಶೇಷ ಸಭೆಯಲ್ಲಿ ಪೌರಾಯುಕ್ತರಾದ ಎಂಎಸ್ ಮಹದೇವ್, ಅಧ್ಯಕ್ಷರಾದ ಹೇಮಾರಾಜು, ಉಪಾಧ್ಯಕ್ಷರಾದ ಸೈಯದ್ ಸಾದಿಕ್ ಸೇರಿದಂತೆ ನಗರಸಭೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನಿಮ್ಮ ನಗರಸಭೆಯ ಯಾವುದೇ ರೀತಿ ರಿವಾಜಿಗೆ ಬೆಲೆನೇ ಇಲ್ದಂಗ ಹೋಗ್ಬಿಟ್ಟಿದೆಯಲ್ಲ. ನಿಮ್ಮ ಆರ್ಡರ್ ಇದೆಯಲ್ಲ ಸರ್, ನಗರಸಭೆಗೆ ಕಮಿಷನರು ಅಧ್ಯಕ್ಷರು ಸುಪ್ರೀಂ ಅಲ್ವಾ ಸರ್? ನಿಮ್ಮ ಆರ್ಡರ್ಗೆ ವ್ಯಾಲ್ಯೂನೇ ಇಲ್ದಂಗ ಹೋಗ್ಬಿಟ್ಟಿದೆಯಲ್ಲ.
ಸರ್, ಎಂಟೈರ್ ಕನಕಪುರ ಟೌನ್ ನಲ್ಲಿ ಫ್ಲೆಕ್ಸ್ಗೆ ನೀವು ದುಡ್ಡು ಮಾಡ್ತಿದ್ದೀನಿ ಅಂತ ಹೇಳಿದಿರಲ್ಲ, ಎಷ್ಟು ದುಡ್ಡು ಕಲೆಕ್ಷನ್ ಮಾಡಿದಾರೆ ರಮೇಶ್ ಕೇಳಿ.
ಹಾಂ ಸರ್. 45,000 ಕಲೆಕ್ಷನ್ ಮಾಡಿದೀವಿ.
ಎಷ್ಟು ದಿನಕ್ಕೆ?
ಈ ತಿಂಗಳಲ್ಲಿ.
ಈ ತಿಂಗಳಲ್ಲಿ.
ಹಾಂ.
ಅವತ್ತಿಂದ ಇಲ್ಲಿಂದ ಸರ್? ಹೋದ ವರ್ಷ ಅಲ್ಲ ಸರ್, ಈಗ ಜನವರಿಯಿಂದ ಈಚೆಗೆ ಹೇಳಿ ಸರ್.
ಹಾಂ, ಹೋದ ವರ್ಷ 2.5 ಲಕ್ಷ ಕಲೆಕ್ಷನ್ ಆಗಿದೆ.
ಫೈನ್ ಎಷ್ಟು ಹಾಕಿದ್ದೀರಿ ಸರ್?
ಅಲ್ಲಿ ಈ ವರ್ಷ ನಾವು ಆರ್ಡರ್ ಮಾಡಿದ್ದು, ಯಾಕೆ ಈಗ ಜನವರಿ ಎಲ್ಲರನ್ನು ಕರೆದ್ಬಿಟ್ಟು ಪ್ರಿಂಟಿಂಗ್ ಪ್ರೆಸ್ ಅವ್ರನ್ನ ಕರೆದಿ ಅವ್ರಿಗೆಲ್ಲ ನೀವೇನೋ ಪ್ರಿಂಟ್ ಮಾಡಿದ್ರೆ ನಿಮಗೆ ದಂಡ ವಿಧಿಸ್ತೀವಿ ಅಂತ ಹೇಳಿದ್ಮೇಲೆ ಅವ್ರ ಹತ್ರ ಹೋದಾಗ ಅವರೇ ನಮ್ಗೆ ಕಾಲ್ ಮಾಡ್ತಾವ್ರೆ ಹಿಂಗೆ ಹಿಂಗೆ ಅಂತ. ಆಮೇಲೆ ನಾವು ದುಡ್ಡು ಕಟ್ಟಿಸ್ತಾ ಇದೀವಿ. ಇಲ್ಲಿವರೆಗೆ 45,000 ಕಲೆಕ್ಷನ್ ಮಾಡಿದ್ವಿ.
ಆಮೇಲೆ ಅಶೋಕ ಪಿಲ್ಲರ್ಗೆ ಯಾವುದೇ ರೀತಿ ಇದ್ ಕಟ್ಟಬೇಡಿ ಅಂತ ಅಂದ್ರಿ.
ಇಲ್ಲ, ಯಾರು ಕಟ್ಟಿಲ್ಲ.
ಹೋಗ್ ನೋಡ್ಕೊ ಬನ್ನಿ.
ಯಾವಾಗ?
ಹೋಗ್ ನೋಡ್ಕೊ ಬರಾಗಿ ಸರ್. ನಿಮ್ಮ ಬೋರ್ಡ್ಗೆ ವ್ಯಾಲ್ಯೂ ಎಲ್ಲಿದೆ ಅಲ್ಲಿ?
ಅಲ್ಲೇ ಬಿಚ್ಬೇಕು ತಾನೆ ನೀವು? ಅಲ್ಲ, ಕಟ್ಟಿದ್ರೆ ಬಿಚ್ಬೇಕಲ್ವೇನ್ರಿ ಹೋಗಿ?